ಒಬ್ಬ ಹಣ್ಣು ಮಾರಾಟಗಾರನ ಬಳಿ ಕೆಲವು ಕಲ್ಲಂಗಡಿ ಹಣ್ಣುಗಳಿದ್ದವು. ನಲವತ್ತೈದು ಪರ್ಸೆಂಟ್ ಕಲ್ಲಂಗಡಿ ಹಣ್ಣುಗಳನ್ನು ಮಾರಾಟ ಮಾಡಿದ ನಂತರವೂ ಅವನ ಬಳಿ ನಾಲ್ಕುನೂರ ತೊಂಬತ್ತೈದು ಕಲ್ಲಂಗಡಿ ಹಣ್ಣುಗಳಿದ್ದವು. ಮೊದಲು ಅವನ ಬಳಿ ಎಷ್ಟು ಕಲ್ಲಂಗಡಿ ಹಣ್ಣುಗಳಿದ್ದವು? ಇಲ್ಲಿ ನೋಡಿ, ಒಬ್ಬ ಹಣ್ಣು ಹಣ್ಣು ಮಾರಾಟಗಾರ ಇದ್ದಾನೆ. ಇಲ್ಲಿ ಅವ ನಲವತ್ತೈದು ಪರ್ಸೆಂಟ್ ಹಣ್ಣುಗಳನ್ನು ಮಾರಾಟ ಮಾಡಿಬಿಟ್ಟನು. ಮೊದಲು ಹಂಡ್ರೆಡ್ ಪರ್ಸೆಂಟ್ ಅಂತೂ ಇದ್ದು, ಅದರೊಳಗೆ ನಲವತ್ತೈದು ಪರ್ಸೆಂಟ್ ಮಾರಿಬಿಟ್ಟಿದ್ದಾನೆ. ಈಗ ಉಳಿದಂಥ ಎಷ್ಟು ಪರ್ಸೆಂಟ್ ಅವನ ಹತ್ರ ಹಣ್ಣುಗಳಿಗೆ ಉಳಿದಾವು ಅಂದರೆ ಫಾರ್ಟಿ ಫೈವ್ ಪರ್ಸೆಂಟ್ ಇನ್ನೂ ಅವ ಹಣ್ಣುಗಳನ್ನು ಮಾರಿಲ್ಲ. ಅದರ ಕೇವಲ ಫಾರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಮಾರಿದ್ದಾನೆ. ಫಿಫ್ಟಿ ಫೈವ್ ಪರ್ಸೆಂಟ್ ಅಷ್ಟು ಇನ್ನೂ ಅವ ಹಣ್ಣುಗಳನ್ನು ಮಾರಿಲ್ಲ. Still has four ninety five watermelons. ನೋಡಿ, ಐವತ್ತೈದು ಪರ್ಸೆಂಟ್ ವ್ಯಾಲ್ಯೂ ಕ್ವಶನ್ ಒಳಗೆ ನಾಲ್ಕುನೂರ ತೊಂಬತ್ತೈದು ಕೊಟ್ಟಿದ್ದಾರೆ. ನಮಗೆ ಕೇಳಿರೋದೇನು? ಒರಿಜಿನಲಿ ಒರಿಜಿನಲ್ ವ್ಯಾಲ್ಯೂನ ಕೇಳಿದ್ದಾರೆ. ಒರಿಜಿನಲ್ ವ್ಯಾಲ್ಯೂ ಎಷ್ಟು? Hundred percent. ಇಲ್ಲಿ ನೋಡಿ, ಇದು ಎಷ್ಟು? ಹನ್ನೊಂದು ಐದಲೇ ಹನ್ನೊಂದು ನಲ್ವತ್ತೈದಲೇ ಒಂಬತ್ತಲೇ. ಸೊ ನೈನ್ ಹಂಡ್ರೆಡ್ ಇದರ answer. C H S L pre ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ ಇದನ್ನು, C H S L tier one ಒಳಗೆ.